ದೇಶದಲ್ಲಿ ಮೀಸಲಾತಿ ವ್ಯವಸ್ಥೆ ಬಂದದ್ದು ಸಾವಿರದ ಒಂಬೈನೂರ ಐವತ್ತರಲ್ಲಿ. ಮೀಸಲಾತಿ ಯಾರಿಗಾಗಿ ಬಂದಿತ್ತಂದ್ರು ಸಮಾಜದಲ್ಲಿ ಯಾರು ಶೋಷಣೆಗೊಳಗಾಗಿದಾರೋ, ಯಾರು ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ, ಆರ್ಥಿಕವಾಗಿ ಹಿಂದುಳಿದಿದ್ದಾರೋ ಅಂಥವರಿಗೆ ಮೇಲೆತ್ತಲಿಕ್ಕೆ ದೇಶದಲ್ಲಿ ಮೀಸಲಾತಿ ಆದೇಶ ಬಂದದ್ದು ಸಾವಿರದ ಒಂಬೈನೂರ ಐವತ್ತರಲ್ಲಿ. ನಮ್ಮ ಪೂರ್ವಜರು ದೇಶಕ್ಕೆ ಸ್ವಾತಂತ್ರ್ಯ ತಂದು ಕೊಟ್ಟಂಥ ಎಲ್ಲ ನಾಯಕರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಮತ್ತು ಬಾಬು ಜಗಜೀವನ್ ರಾಮ್ ಅವರು ಎಲ್ಲರೂ ಸೇರಿ ಸಾಮಾಜಿಕ ಕಳಕಳಿ ಕಾಳಜಿಯಿಂದ ತಂದಂಥ ಮೀಸಲಾತಿಯಲ್ಲಿ ಎಸ್ ಸಿಯಲ್ಲಿ ಆರು ಜಾತಿಗಳಿದ್ದು, ಎಸ್ ಟಿಯಲ್ಲಿ ಆರು ಜಾತಿಗಳಿದ್ದು, ಇವತ್ತು ಕಾಲಕ್ರಮೇಣದಲ್ಲಿ ಅನೇಕ ಜಾತಿಗಳು ಸೇರ್ಪಡೆಯಾಗಿ ನೂರ ಒಂದು ಜಾತಿಗಳು ಎಸ್ ಸಿಯಲ್ಲಿ ಆಗಿದೆ. ಈ ಸಂದರ್ಭದಲ್ಲಿ ಅಸ್ಪೃಶ್ಯರು ಯಾರು ಭಂಗಿ ಕೆಲಸ ಮಾಡಿಕೊಂಡಿದ್ರು, ಯಾರು ಚಪ್ಪಲಿ ಹೊಲ್ಕೊಂಡಿದ್ರು, ಯಾರು ಗಟರ್ ಬಳದು ರಸ್ತೆಗೂಡಿಸಿ ಜೀವನ ಮಾಡ್ತಾ ಇದ್ದರು, ಅಂಥವರು ಹೋರಾಟವನ್ನು ಪ್ರಾರಂಭ ಮಾಡಿದರು. ನಮಗೆ ಮೀಸಲಾತಿ ಸೌಲಭ್ಯಗಳು ದೊರೀತಾ ಇಲ್ಲ, ಅದಕ್ಕಾಗಿ ಜನಸಂಖ್ಯೆಗೆ ಅನುಗುಣವಾಗಿ ಒಳ ಮೀಸಲಾತಿ ಕೊಡಬೇಕು ಅಂಥೇಳಿ ಮೂವತ್ತು ವರ್ಷದಿಂದ ನಿರಂತರ ಹೋರಾಟ ಮಾಡ್ಕೊಂಡು ಬಂದಿರತಕ್ಕಂಥದ್ದು ತಮಗೆಲ್ಲರಿಗೂ ಗೊತ್ತಿರ್ತಕ್ಕಂಥ ಸಂಗತಿ, ರಾಜ್ಯದ ಜನರಿಗೂ ಗೊತ್ತು. ಅದರ ಪರಿಣಾಮವಾಗಿ ನರೇಂದ್ರ ಮೋದಿಜಿಯವರ ಸರ್ಕಾರ ಸುಪ್ರೀಂ ಕೋರ್ಟ್ನಲ್ಲಿ ಒಳ ಮೀಸಲಾತಿ ಕೇಸ್ ಏನಿತ್ತು, ಆ ಕೇಸನ್ನು ಸ್ವತಃ ಪ್ರಧಾನಮಂತ್ರಿಗಳೇ ಕಾನೂನು ಇಲಾಖೆಯವ್ರಿಗೆ, ಸಾಲಿಸಿಟರ್ ಜನರಲ್ ಅವ್ರಿಗೆ, ಅಟಾರ್ನಿ ಜನರಲ್ ಅವ್ರಿಗೆ ಸೂಚನೆ ಕೊಟ್ಟು ನಮ್ಮ ಸರ್ಕಾರ ಒಳ ಮೀಸಲಾತಿ ಕೊಡಲಿಕ್ಕೆ ಬದ್ಧದ ಅಂಥೇಳಿ ಸುಪ್ರೀಂ ಕೋರ್ಟ್ನಲ್ಲಿ ವಾದ ಮಾಡಲಿಕ್ಕೆ ಹೇಳಿದರು. ಆ ರೀತಿ ವಾದನೂ ಮಾಡಿದರು, ಕೋರ್ಟಿಗೆ ಲಿಖಿತ ರೂಪದಲ್ಲೂ ಕೊಟ್ಟರು. ಅದಾದ ನಂತರ ಸೆಪ್ಟೆಂಬರ್ ಒಂದನೇ ತಾರೀಕಿಗೆ ನಮ್ಮ ದೇಶದ ಸುಪ್ರೀಂ ಕೋರ್ಟ್ ಏಳು ನ್ಯಾಯಾಧೀಶರಿರ್ತಕ್ಕಂಥ ಸಂವಿಧಾನಿಕ ಪೀಠ ಆದೇಶವನ್ನು ಮಾಡಿ ಜನಸಂಖ್ಯೆಗೆ ಅನುಗುಣವಾಗಿ ಎಸ್ ಸಿ ಜನಾಂಗಕ್ಕೆ ಒಳ ಮೀಸಲಾತಿ ಕೊಡಬಹುದು, ಕೊಡಬೇಕು ಅಂತ ಹೇಳಿ ಆದೇಶ ಮಾಡಿ. ಅದರ ಪರಿಣಾಮ ಆಗಸ್ಟ್ ಒಂದು ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕಾಗಿದೆ. ಇವತ್ತು ಆ ಒಂಬತ್ತು ತಿಂಗಳಾಗ್ಲಿಕ್ಕೆ ಬಂತು. ಸಿದ್ದರಾಮಯ್ಯನವ್ರ ಸರ್ಕಾರ ಕುಂಟ ನೆಪ ಒಡ್ಡಿ ಮಾಡಲಿಕ್ಕೆ ಮನಸ್ಸಿಲ್ಲದಕ್ಕಾಗಿ ದಿನನಿತ್ಯ ಒಂದೊಂದು ತೊಡಕುಗಳನ್ನ ಮಾಡ್ತಾ ಇದ್ದಾರೆ. ಸಿದ್ದರಾಮಯ್ಯನವ್ರಿಗೆ ಒಂದು ಪ್ರಶ್ನೆ ಕೇಳಲಿಕ್ಕೆ ಬಯಸ್ತೇನೆ. ಈಗ ನೀವು ನಲವತ್ತು ದಿವಸದೊಳಗಾಗಿ ಮಾಡಿಕೊಡ್ತೀವಿ ಅಂತಕ್ಕಂಥದ್ದು ಹೇಳಿದ್ರಿ ನಾಗಮೋಹನ್ ದಾಸ್ ಅವ್ರದ್ದು. ಹಾಗಾದರೆ ಜೂನ್ ಹತ್ತರೊಳಗಾಗಿ ಮಾಡ್ತೀವಿ ಅಂತೇಳಿ ನೀವೊಂದು ದಿನಾಂಕ ನಿಗದಿ ಮಾಡಿ. ಹತ್ತನೇ ತಾರೀಕಿಗೆ ಯಾವುದೇ ಪರಿಸ್ಥಿತಿ ಒಳಗೆ ನಾವು ಒಳ ಮೀಸಲಾತಿ ಆದೇಶವನ್ನು ಕರ್ನಾಟಕ ಸರ್ಕಾರದಿಂದ ಮಾಡ್ತೀವಂತ ಘೋಷಣೆ ಮಾಡಿ ನೀವು ನಾಳೆ ಐದನೇ ತಾರೀಕಿಗೆ ಸರ್ವೆ ಮಾಡ್ತಕ್ಕಂಥದ್ದು ಮಾಡಬೇಕು. ಇರದಿದ್ರೆ ಅದಕ್ಕೆ ನಮ್ಮದು ವಿರೋಧ ಇದೆ. ನೀವು ಸುಮ್ಮನೆ ಹೀಗೆ ನೆಪ ಹೇಳ್ಕೊಂಡು ಒಂಬತ್ತು ತಿಂಗಳು ಕಳೆದಿದ್ದೀರಿ, ಇನ್ನು ಎಷ್ಟು ತಿಂಗಳು ಕಳೀತಿರೋ ಗೊತ್ತಿಲ್ಲ. ನಮಗೊಂದು ಏನು ಆತಂಕ ಇದೆ ಅಂದ್ರೆ, ಈ ಒಳ ಮೀಸಲಾತಿ ಆದೇಶವನ್ನು ಸುಪ್ರೀಂ ಕೋರ್ಟ್ನಿಂದ ಪಡೆದಿವಿ, ಪಡೀಲಿಕ್ಕೆ ಹೋರಾಟ ಮೂವತ್ತು ವರ್ಷ ಮಾಡಬೇಕಾಯ್ತು. ಇನ್ನು ಅನುಷ್ಠಾನಕ್ಕೆ ಮೂವತ್ತು ವರ್ಷ ಹೋರಾಟ ಮಾಡ್ಬೇಕಾ ಸಿದ್ದರಾಮಯ್ಯನವರೇ ಹೇಳಿ. ನೆರೆ ರಾಜ್ಯಗಳಾಗಿರ್ತಕ್ಕಂಥ ತೆಲಂಗಾಣ, ಆಂಧ್ರದವ್ರು ಈಗಾಗಲೇ ಒಳ ಮೀಸಲಾತಿ ಜಾರಿ ಮಾಡಿದರು, ಹರಿಯಾಣದವ್ರು ಜಾರಿ ಮಾಡಿದರು, ಪಂಜಾಬ್ದವ್ರು ಮಾಡಿದಾರ. ನಿಮಗೇನು ಕ ಕಷ್ಟ? ಯಾಕೆ ಮೋಸ ಮಾಡ್ತಾ ಇದ್ದೀರಿ? ಮತ್ತು ಸ್ವಯಂ ಘೋಷಿತ ನೀವು ಹೇಳ್ಕೊಳ್ತಾ ಇದ್ದೀರಿ ಅಹಿಂದ ನಾಯಕ. ಅಹಿಂದ ನಾಯಕ ಅಂದ್ರೆ ನೀವು ಇದು ಅಹಿಂದದೊಳಗೆ ಬರುದಿಲ್ಲೇನು? ಅಸ್ಪೃಶ್ಯರು ಎಸ್ ಸಿ ಎಷ್ಟೇ ಅಹಿಂದದೊಳಗೆ ಬರುದಿಲ್ಲ. ಅದಕ್ಕೆ ನಾನು ಸಿದ್ದರಾಮಯ್ಯನವ್ರಿಗೆ ಕೇಳ್ತೇನೆ, ಇದನ್ನು ನೀವು ಮಾಡದೆ ಹೋದರೆ ನೀವು ಈ ಸಮಾಜಕ್ಕೆ ದ್ರೋಹ ಮಾಡ್ತೀರಿ ಅನ್ನೋದನ್ನು ನಾವು ಸಾರಿ ಸಾರಿ ಹೇಳ್ಬೇಕಾಗ್ತದೆ. ಅದಕ್ಕೆ ಈ ಐದನೇ ತಾರೀಕು, ಇವತ್ತು ಎರಡು ಮೂರನೇ ತಾರೀಕಿದೆ, ಐದನೇ ತಾರೀಕಿನೊಳಗಾಗಿ ನೀವು ದಿನಾಂಕ ನಿಗದಿ ಮಾಡಿ ಜೂನ್ ಹತ್ತನೇ ತಾರೀಕಿಗೆ ನಾವು ಒಳ ಮೀಸಲಾತಿ ಮಾಡ್ತೀವಿ ಅಂತ ಹೇಳಿ ನೀವು ಮಾಡಿದ್ರೆ ನಾವು ಅದಕ್ಕೆ ಒಪ್ತೀವಿ, ಇರದಿದ್ರೆ ನಾವು ಒಪ್ಲಿಕ್ಕೆ ಸಾಧ್ಯ ಇಲ್ಲ.